ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಆನೆ ಮತ್ತು ಮಾನವ ಸಂಘರ್ಷದಲ್ಲಿ ಈ ಒಂದು ಕಾಡಾನೆಗಳು ಪದೇ ಪದೇ ನಾಡಿನೊಳಗೆ ಪ್ರವೇಶಿಸಿ ಅಲ್ಲಿ ದಾಂಧಲೆಯನ್ನು ಸೃಷ್ಟಿ ಮಾಡ್ತಾನೆ ಇರ್ತದೆ. ಸೊ ಇದಕ್ಕಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಮಾಡ್ತಾರೆ ಅಂತಂದ್ರೆ, ಈ ಒಂದು ಆನೆಗಳನ್ನು ಗುರುತು ಹಿಡಿಬೇಕು ಅಂತ ವಿವಿಧ ರೀತಿಯ ಒಂದು ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಹೆಸರುಗಳನ್ನು ಆ ಒಂದು ಆನೆಗಳಿಗೆ ಇಟ್ಟಿರೋದನ್ನ ನಾವು ಕೇಳೇ ಇರ್ತೀವಿ. ಕರಡಿ, ತಣ್ಣೀರು, Sara martin, mac, ಸಿದ್ಧ, ರೌಡಿರಂಗ, ಮತ್ತೂರು, ಹೀಗೆ ಹೇಳ್ತಾ ಇದ್ರೆ ಸೊ ಲೆಕ್ಕಕ್ಕೆ ಸಿಗೋದೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಆನೆಗಳ ಬಗ್ಗೆ ಹಾಗೆ ಈ ಒಂದು ಆನೆಗಳ ಹೆಸರಿನ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಎರಡು ಪಾರ್ಟಲ್ಲಿ ಇದೆ. ಸೊ ದಯವಿಟ್ಟು ಆ ಒಂದು ಪಾರ್ಟನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಲೀಸ್ಟಲ್ಲಿ ಮೊದಲು ಬರ್ತಕ್ಕಂಥ ಹೆಸರು ಯಾವುದು ಅಂತಂದ್ರೆ ಸೀಗೆಗುಡ್ಡ. ಆ್ಯಕ್ಚುಲಿ ಈ ಒಂದು ಸೀಗೆಗುಡ್ಡ ಆನೆ ಏನಿದೆಯಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅಂತ ಒಳ್ಳೆ ಆನೆಗೆ ಎಂತ ಹೆಸರಿಟ್ಟಿದ್ದಾರೆ ಅಂತಂದ್ರೆ ಸೀಗೆಗುಡ್ಡ ಅಂತ. ಸೊ ಈ ಒಂದು ಹೆಸರಿಡೋದಕ್ಕೆ ಕಾರಣ ಏನು ಅಂತಂದ್ರೆ, ಅಲ್ಲೇ ಒಂದು ಸಮೀಪದಲ್ಲೇ ಒಂದು ಸೀಗೆಗುಡ್ಡ ಅಂತಕ್ಕಂಥ ಒಂದು ಬೆಟ್ಟ ಇರುತ್ತೆ. ಆ ಒಂದು ಬೆಟ್ಟದಲ್ಲಿ ಇರೋ ಕಾರಣದಿಂದನೇ ಸೊ ಇವನಿಗೆ ಸೀಗೆಗುಡ್ಡ ಅಂತ ನಾಮಕರಣ ಮಾಡಿರ್ತಾರೆ. ಇತ್ತೀಚೆಗೆ ಪ್ರಶಾಂತ ಇವನನ್ನ ಕ್ಯಾಪ್ಚರ್ ಮಾಡ್ತಾನೆ. ಸೊ ಕ್ಯಾಪ್ಚರ್ ಮಾಡಿ ನೇರವಾಗಿ ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಇವನಿಗೆ ಈ ಒಂದು ಸೀಗೆಗುಡ್ಡ ಬದಲಾಗಿ ರಾಜನ್ ಅಂತ ನಾಮಕರಣ ಮಾಡ್ತಾರೆ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಹೆಸರು ನನ್ಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಅದು ಹೆಸರು ಯಾವುದು ಅಂತಂದ್ರೆ ಕರಡಿ. ಕರಡಿ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗೇ ಕಾಣ್ತಾ ಇದೆ, ಚಿಕ್ಕದಂತ ಅಜಾನುಬಾಹು. ಇಷ್ಟು ಒಳ್ಳೆ ಆನೆಗೆ ಕರಡಿ ಅಂತ ಹೆಸರಿಟ್ಬಿಟ್ಟವ್ರೆ. ಯಾಕೆ ಇಟ್ರು ಅನ್ನೋದ್ರ ಬಗ್ಗೆ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ, ಇವನು ನಡ್ಕೊಂಡು ಬರ್ತಾ ಇದ್ರೆ ಸೇಮ್ ಕರಡಿ ಹಾಗೆ ಕಾಣ್ತಾನೆ. ಸೊ ಈ ರೀಸನ್ ಇಂದ ಇವನಿಗೆ ಕರಡಿ ಅಂತ ನಾಮಕರಣ ಮಾಡಿರ್ತಾರೆ. ಹಾಗೆ ಇತ್ತೀಚೆಗೆ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಇವನನ್ನ ಸೆರೆ ಹಿಡಿದು ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಡೋಗಿ ಅಲ್ಲಿ ಇವನಿಗೆ ಹೊಸ ಹೆಸರನ್ನ ಇಡ್ತಾರೆ. ಅದು ಯಾವುದು ಅಂತಂದ್ರೆ ಬಬ್ರು ವಾಹನ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ತುಂಬಾ ಫನ್ನಿಯಾಗಿರ್ತಕ್ಕಂಥ ನೇಮ್ ಯಾವುದು ಅಂತಂದ್ರೆ ಸಾರಾ ಮಾರ್ಟಿನ್. ನಿಜವಾಗ್ಲೂ ಹೇಳ್ತೀನಿ, ಆನೆ ಇದು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಆನೆಗೆ ಹೋಗ್ಬಿಟ್ಟು ಸಾರಾ ಮಾರ್ಟಿನ್ ಅಂತ ಹೆಸರಿಟ್ಟಿದ್ದಾರೆ. ಸೊ ಇದು ಇಟ್ಟಿರೋ ಹೆಸರು ಏನು ಅಂತಂದ್ರೆ, ಅದು ಸಾರಾ ಮಾರ್ಟಿನ್ ಅಂತಕ್ಕಂಥ ಒಂದು ಎಸ್ಟೇಟ್ ಇರುತ್ತೆ. ಆ ಒಂದು ಎಸ್ಟೇಟಲ್ಲೇ ಇದು ಸದಾಕಾಲ ಇರೋದ್ರಿಂದ ಇವನಿಗೆ ಸಾರಾ ಮಾರ್ಟಿನ್ ಅಂತ ನಾಮಕರಣ ಮಾಡಿರ್ತಾರೆ. ಸೊ ಇವನನ್ನ ಇತ್ತೀಚೆಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಕ್ಯಾಪ್ಚರ್ ಮಾಡಿ ಸೊ ನೇರವಾಗಿ ಮತ್ತಿಗೋಡು ಆನೆ ಶಿಬಿರ ಕರ್ಕೊಂಡು ಹೋಗಿ ಅಲ್ಲಿ ಇವನಿಗೆ ಹೊಸ ಹೆಸರನ್ನ ಇಟ್ಟಿದ್ದಾರೆ, ಪಾರ್ಥ ಅಂತ.
ಸ್ನೇಹಿತರೆ, ಇದಾದಮೇಲೆ ಸೊ ಮತ್ತೊಂದು ಹೆಸರು, ಹಾಗೆ ಆ ಒಂದು ಆನೆ ಬಗ್ಗೆ ಮಾತಾಡಿದ್ರೆ ತುಂಬ ಬೇಜಾರಾಗುತ್ತೆ. ಅದು ಯಾವುದು ಅಂತಂದರೆ ತಣ್ಣೀರು. ಆ್ಯಕ್ಚುಲಿ ಈ ಒಂದು ಆನೆಗೆ ಈ ತಣ್ಣೀರು ಅಂತ ಹೆಸರು ಏನಕ್ಕೆ ಇಟ್ಟಿದ್ರು ನನಗಂತೂ ತಿಳಿದಿಲ್ಲ. ಇವನನ್ನು ಒಂದು ನಾಲ್ಕೈದು ತಿಂಗಳ ಹಿಂದೆ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿಬಿಟ್ಟು ಇವನನಿಗೆ ರೇಡಿಯೋ ಕಾಲರ್ ಅಳವಡಿಸಿ ರೀಲೊಕೇಟ್ ಮಾಡೋದಕ್ಕೆ ಸೊ ಬಂಡೀಪುರ ಆ ಕಡೆ ಬಿಡ್ತಾರೆ. ಅಲ್ಲಿಂದ ನೇರವಾಗಿ ಇವನು ವಯನಾಡು ಪ್ರದೇಶಕ್ಕೆ ಹೋದಾಗ ಅಲ್ಲಿನ ಅರಣ್ಯ ಇಲಾಖೆ ಸೊ ಇವನಿಗೆ ಡಾಟ್ ಮಾಡಿ ತಗೊಬಂದು ಸೊ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ಬಿಡಬೇಕಾದ್ರೆ ತಣ್ಣೀರು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಇದಾದಮೇಲೆ ಮತ್ತೊಂದು ಹೆಸರು ತುಂಬಾ ಒಂದು ಸದ್ದು ಮಾಡ್ತಾ ಇದೆ. ಅದು ಯಾವುದು ಅಂತಂದರೆ ಓಲ್ಡ್ ಬೆಲ್ಟ್. ಆ್ಯಕ್ಚುಲಿ ಇದು ಒಂದು ಆನೆಗಳ ಗುಂಪು. ಸೊ ಈ ಒಂದು ಆನೆಗಳ ಗುಂಪಿಗೆ ಒಂದು ಹೆಣ್ಣಾನೆ ಲೀಡರ್ ಆಗಿರುತ್ತೆ. ಆ ಒಂದು ಆನೆಗೆ ಸೊ ಒಂದು ರೇಡಿಯೋ ಕಾಲರನ್ನು ಅಳವಡಿಸಿರ್ತಾರೆ. ಸೊ ಆ ರೀಸನಿಂದ ಅಲ್ಲಿರ್ತಕ್ಕಂಥ ಜನ ಆ ಒಂದು ಆನೆಗೆ ಓಲ್ಡ್ ಬೆಲ್ಟ್ ಓಲ್ಡ್ ಬೆಲ್ಟ್ ಅಂತ ಕರೀತಾ ಇರ್ತಾರೆ. ತುಂಬ ಫನ್ನಿ ಫನ್ನಿ ಆಗಿರ್ತಕ್ಕಂಥ ಹೆಸರು ಅದು. ಇದಾದ್ಮೇಲೆ ಮತ್ತೊಬ್ಬ ಕ್ಯಾಂಡಿಡೇಟ್ ಇದ್ದಾನೆ, ಅವ್ರು ಯಾರು ಅಂತಂದ್ರೆ Bhima. ಸೊ ನನಗೆ ಅನ್ಸಿದ ಪ್ರಕಾರ ಈ ಭೀಮನಿಗೆ ಮಾತ್ರ ಆ ಒಂದು ಹೆಸರು ಸೂಟೇಬಲ್ ಅಂತ. ಅಜಾನುಬಾಹು ಆಗಿರ್ತಾನೆ, ಹಾಗೆ ಅಷ್ಟೇ ಎತ್ತರ ಕೂಡ ಇರ್ತಾನೆ, ಮುಖದ ಲಕ್ಷಣ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಚೆನ್ನಾಗಿರ್ತಕ್ಕಂಥ ದಂತಗಳು, ಹಾಗೆ ಅಷ್ಟೇ ಸೌಮ್ಯ ಸ್ವಭಾವದ ಆನೆ ಇವನು. ಸೊ ಇದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಜನ ಇವನನ್ನ Bhima ಅಂತ ಕರೀತಾ ಇದ್ದಾರೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಅಷ್ಟೇ ಒಳ್ಳೆ ಆನೆ ಆಗಿರೋದ್ರಿಂದ ಸೊ ಸಾಮಾನ್ಯವಾಗಿ ಅಲ್ಲಿ ಜನ ಈ ಒಂದು ಆನೆಗೆ ಹೆಸರನ್ನ ಇಟ್ಟಿರ್ತಾರೆ. ಮೇ ಬಿ ಇದೊಂದು ಹೆಸರು ಚೆನ್ನಾಗಿದೆ ಅಂತ ನನ್ನ ಫೀಲ್. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ ವಿಕ್ರಾಂತ್. ಆ್ಯಕ್ಚುಲಿ ಈ ಆನೆ ನಮ್ಮ ಕಾಡಾನೆ ಭೀಮನಷ್ಟೇ ಅಜಾನುಬಾಹು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಅದು ಇದ್ರದ್ದು ಏನು ಒಂದು ನೆಗೆಟಿವ್ ಏನಂತಂದ್ರೆ ದಂತಗಳು ಸ್ವಲ್ಪ ಚಿಕ್ಕದಾಗಿದೆ, ಅದು ರಿಮೈನಿಂಗ್ ಬಿಟ್ಟು ಸೊ ಇದು ಕೂಡ ನಮ್ಮ ಭೀಮನಂತೆ ಹೆವಿ ಸ್ಟ್ರಾಂಗ್ ಇದ್ದಾನೆ. ಕೆಲವರು ಹೇಳ್ಬೋದು ಏನಪ್ಪ ಅಂತಂದ್ರೆ ಅದು ಪುಕಲ, ಅದಕ್ಕೆ ಶಕ್ತಿ ಇಲ್ಲ ಅಂತ. ಫೈಟ್ ಬಿದ್ದಾಗ ಗೊತ್ತಾಗೋದು ಈ ಆನೆಗಳ ತಾಕತ್ತೇನು ಅಂತ. ಸೊ ಆ ರೀಸನಿಂದ ಸೊ ಇವನ್ಗೆ ಇಲ್ಲಿ ವಿಕ್ರಾಂತ್ ಅಂತ ಹೆಸರು ಇಟ್ಟಿರಬಹುದು. ಸ್ನೇಹಿತರೆ, ಇದು ಬಿಟ್ಟು ಭುವನೇಶ್ವರಿ ಅಂತಕ್ಕಂಥ ಮತ್ತೊಂದು ಆನೆಗಳ ಗುಂಪಿದೆ. ಸೊ ಇದು ಕೂಡ ಆ ಒಳ್ಳೆ ಹೆಸರು. ಆ್ಯಕ್ಚುಲಿ ಏನು ಅಂತಂದ್ರೆ ಆ ಒಂದು ಆನೆಗಳ ಒಂದು ಲೀಡರ್ ಯಾರು ಇರ್ತಾರಲ್ಲ ಅದಕ್ಕೆ ಭುವನೇಶ್ವರಿ ಅಂತ ಕರೆದಿರ್ತಾರೆ. ಅಲ್ಲಿಂದಾನೇ ಇದಕ್ಕೆ ಸೊ ಭುವನೇಶ್ವರಿ ಗ್ಯಾಂಗ್ ಅಂತ ಮಲೆನಾಡ ಭಾಗದಲ್ಲಿ ಸಿಕ್ಕಾಪಟ್ಟೆ ಐಪನ್ನ ಕ್ರಿಯೇಟ್ ಮಾಡಿರ್ತದೆ. ಸೊ ಈ ಒಂದು ಗ್ಯಾಂಗಲ್ಲಿ ಆಗಾಗ ನಮ್ಮ Bhima ಮತ್ತೆ Sige ಗುಡ್ಡ ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ಸ್ನೇಹಿತರೆ, ಇದು ಏನು ಅಂತಂದ್ರೆ part one. Next part two ಅಲ್ಲಿ ನಮ್ಮ ರೌಡಿ ರಂಗ, ಸಿದ್ಧ, mac, ಮತ್ತೂರು, ಕ್ಯಾಪ್ಟನ್ ಸೊ ಈ ಆನೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ. ಸೊ ಆ ಒಂದು ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you.